ನಮಸ್ತೆ ಫ್ರೆಂಡ್ಸ್, welcome to Bhava Loka. ಇವತ್ತು ನಾನು ನಿಮಗೆ ಸೂಪರಾದ ಒಂದು ಐಡಿಯಾ ಕೊಡ್ತೇನೆ, ಒಂದು ಕುಂಬಳಕಾಯಿಯಿಂದ 3 ಹೊತ್ತಿನ ಅಡಿಗೆಯನ್ನು ಹೇಗೆ ಮಾಡೋದು ಅಂತ. ಕುಂಬಳಕಾಯಿಯ ಯಾವುದೇ ಭಾಗವನ್ನು ವೇಸ್ಟ್ ಮಾಡದೆ 3 ಹೊತ್ತಿನ ಅಡಿಗೆಯನ್ನು ಹೇಗೆ ಮಾಡೋದು ಅಂತ ನೋಡುವ. ಅದಕ್ಕೆ ಕುಂಬಳಕಾಯಿಯ ಸಿಪ್ಪೆಯನ್ನು ಮತ್ತು ತಿರುಳನ್ನು ತೆಗೆದಿಟ್ಕೊಳ್ಳಿ, ಅದನ್ನು ಬೇರ್ಪಡಿಸಿ ಮೂರನ್ನು ಬೇರೆ ಬೇರೆಯಾಗಿ ಇಟ್ಕೊಳ್ಳಿ. ಇವಾಗ ಪ್ರತಿಯೊಂದರಿಂದ ಅಡಿಗೆಯನ್ನು ಹೇಗೆ ಮಾಡೋದು ಅಂತ ನೋಡುವ. ಬೆಳಗಿನ ತಿಂಡಿಗೆ ಕುಂಬಳಕಾಯಿಯ ತಿರುಳಿನ ದೋಸೆಯನ್ನು ಮಾಡೋದು ಸೂಪರಾಗಿರುತ್ತೆ. ಇಲ್ಲಿ ನಾನು ಬಳಸಿರೋದು ಗಂಧಸಾಲೆ ಅಕ್ಕಿಯನ್ನು, ನೀವು ದೋಸೆ ಅಕ್ಕಿನಾದರೂ ಬಳಸ್ಬೋದು. ಇನ್ನೊಂದು ರೆಸಿಪಿ ತುಂಬ ಟೇಸ್ಟಿಯಾದ ಬೂದು ಕುಂಬಳಕಾಯಿ ಸಿಪ್ಪೆ ಅಥವಾ ಓಡಿನ ಪಲ್ಯ, ಇನ್ನೊಂದು ಬ್ರಾಹ್ಮಣರ ಶೈಲಿಯ ಮಜ್ಜಿಗೆ ಹುಳಿ. ಮೂರು ರೆಸಿಪಿಯನ್ನು ತುಂಬ ಕ್ವಿಕ್ಕಾಗಿ ನೋಡುವ ಬನ್ನಿ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಗಂಧಸಾಲೆ ಅಕ್ಕಿ ತಗೊಂಡಿದ್ದೀನಿ. ಇದನ್ನು 2 ಗಂಟೆ ಕಾಲ ನೆನೆ ಹಾಕಿದ್ದೆ. ಅದನ್ನು ಚೆನ್ನಾಗಿ ತೊಳೆದು ಗ್ರೈಂಡರ್ಗೆ ಅಥವಾ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಅರಿಬೇಕು. ಅರಿಬೇಕಾದರೆ ಕುಂಬಳಕಾಯಿಯ ತಿರುಳನ್ನು ಮತ್ತು ಬೀಜವನ್ನು ಅದರ ಜೊತೆ ಸೇರಿಸಬೇಕು. ತಿರುಳು ಮತ್ತು ಬೀಜವನ್ನು ಯೂಶ್ವಲಿ ಎಲ್ಲರೂ ಬಿಸಾಕ್ತಾರೆ, ಖಂಡಿತ ಆ ಥರ ಮಾಡಬೇಡಿ. ಈ ಥರ ದೋಸೆ ಮಾಡಿ, ದೋಸೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಿಟ್ಟನ್ನು ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚಂದವಾಗಿ ಮಿಕ್ಸ್ ಮಾಡಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಬೇಕಿದ್ದರೆ ಹಾಕ್ಕೊಳ್ಬೋದು. ತುಂಬ ಗಟ್ಟಿ ಹಿಟ್ಟೇನು ಬೇಡ, ತುಂಬ ಕಣ್ಣು ಬೀಳುತ್ತೆ, ತುಂಬ ಚೆಂದ ದೋಸೆ ಬರ್ತದೆ. ಫಸ್ಟ್ ಚುಟ್ಟಿ ಹಾಕ್ಕೊಳ್ಳಿ. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೇನೆ ಪರಿಮಳಕ್ಕೋಸ್ಕರ. ಅದಾದಮೇಲೆ ದೋಸೆಯನ್ನು ಹಿಂಗೆ ಕಾವಲಿಗೆ, ಬಿಸಿ ಕಾವಲಿಗೆ ಹುಯ್ದು ಸ್ಪ್ರೆಡ್ ಮಾಡಿದರೆ ದೋಸೆ ರೆಡಿ ಆಯಿತು. ನೋಡಿ, ತುಂಬ ಕಣ್ಣು ಬಿದ್ದಿದೆ, ಚೆನ್ನಾಗಿ ಬಂದಿದೆ, ಪರಿಮಳ ಬರ್ತಾಯಿತ್ತು ಜೋರು. ಬೆಂದ ಮೇಲೆ ಅದನ್ನಕ್ಕೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಾಕ್ಕೊಂಡು ನೀವು ಅದನ್ನು ಮೇಲೆತ್ಕೊಳ್ಳಿ. ನೋಡಿ, ದೋಸೆ ತುಂಬ ಈಸಿಯಾಗಿ ರೆಡಿ ಆಯಿತು. ನೀವು ಇದಕ್ಕೆ ಚಟ್ನಿನಾದರೂ ಮಾಡ್ಕೋಬೋದು, ಅಥವಾ ಬೆಲ್ಲದ ಹುಡಿ ಹಾಕಿ ತಿನ್ಬೋದು, ಅಥವಾ ಮಜ್ಜಿಗೆ ಹುಳಿನೂ ಹಾಕ್ಕೊಂಡು ತಿನ್ಬೋದು. ಸೂಪರಾಗಿರುತ್ತೆ ಟೇಸ್ಟ್. ಗರಿ ಗರಿಯಾದ ದೋಸೆ ರೆಡಿ. ನೋಡಿ, ಡೀಟೇಲ್ ಆದ ದೋಸೆ ರೆಸಿಪಿನ ನಾನು ಹಾಕಿದ್ದೇನೆ, ಬೇಕಿದ್ರೆ ಅದನ್ನು ನೋಡಿ. ಅದರಲ್ಲಿ ಕುಂಬಳಕಾಯಿ ದೋಸೆಯನ್ನು ಎಂಟೈರ್ ಆಗಿ ಮಾಡಿದ್ದೀನಿ, ಅದನ್ನು ಖಂಡಿತ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ಈಗ ಕುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡೋದು ಹೇಗೆ ನೋಡುವ. ಭಾಗವನ್ನು ಹೀಗೆ ತುಂಡು ಮಾಡಿ ಅದನ್ನು ನೀರು ಹಾಕಿ ಚಂದವಾಗಿ ಬೇಯಿಸಬೇಕು. ಭಾಗ ಸ್ವಲ್ಪ ದೊಡ್ಡ ದೊಡ್ಡ ಬೇಕು, ಯಾಕಂದರೆ ಇದು ಬೇಗ ಬೇಯ್ತದೆ, ಅದು ಮುದ್ದೆ ಆಗಬಾರ್ದು ಅಥವಾ ಒಂಥರ ಸ್ಪಾಂಜಿ ಸ್ಪಾಂಜಿ ಆಗಬಾರ್ದು, ಅದಕ್ಕೋಸ್ಕರ ದೊಡ್ಡಕ್ಕೆ ಕಟ್ ಮಾಡಬೇಕು. ಬೇಕಾದಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಬೇಯಿಸ್ಕೊಳ್ಳಿ. ಉಪ್ಪು ಹಾಕಿದ ಮೇಲೆ ಒಂದು ಸಲ ಚಂದ ಮಿಕ್ಸ್ ಮಾಡಿ ಮತ್ತು ಅದನ್ನು ಮುಚ್ಚಿಟ್ಟು ಬೇಯಿಸಬೇಕು. ಒಂದು 10 ನಿಮಿಷದಲ್ಲಿ ಅದು ಚೆನ್ನಾಗಿ ಬೇಯ್ತದೆ. ಒಂದು ಸಲ ನೀರು ಇದೆಯಲ್ವಾ ಅಂತ ಚೆಕ್ ಮಾಡಿ, ನೀರಿಲ್ಲ ಅಂದರೆ ಅದು ತಳ ಹಿಡ್ಕೊಳ್ಳುತ್ತೆ. ಮತ್ತು ಮುಚ್ಚಿಟ್ಟು ನೀರು ಹಾಕಿ ಬೇಕಿದ್ದರೆ. ಇವಾಗ ಅದಕ್ಕೆ ಬೇಕಾದಂತಹ ಕಾಯಿಯನ್ನು ಅರ್ದು ರೆಡಿ ಮಾಡಿಕೊಳ್ಳುವ. ತುಂಬ ಫ್ರೆಶ್ ಆದ ಕಾಯಿಯನ್ನು ತಗೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕಾಯಿ ತುರಿಯನ್ನು ಹಾಕಿ ತೆಂಗಿನಕಾಯಿ ತುರಿಗೆ ಬೇಕಾದಷ್ಟು ನೀರು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಬೇಕು.
ಈಗ ಭಾಗ ಬೆಂದಿದೆಯಾ ಅಂತ ನೋಡಿ ನೋಡಿ, ಈ ಥರ ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತೆ. ಮತ್ತು ಮುಕ್ಕಾಲು ಭಾಗದಷ್ಟು ಬೆಂದ ನಂತರ ಸ್ಟವನ್ನು ಆಫ್ ಮಾಡಿ ಹಾಗೆ ಒಂದು 5 ನಿಮಿಷ ಮುಚ್ಚಿಟ್ಟರೆ ಅದು ಸಂಪೂರ್ಣವಾಗಿ ಚೆನ್ನಾಗಿ ಹದವಾಗಿ ಬೇಯ್ತದೆ. ಆಮೇಲೆ ಈ ರುಬ್ಬಿದ ತೆಂಗಿನಕಾಯಿಯ ಮಿಶ್ರಣವನ್ನು ಅಥವಾ ಅರಪ್ಪನ್ನು ಹಾಕಬೇಕು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಮಜ್ಜಿಗೆಯನ್ನು ಹಾಕಿ. ಸಪ್ಪೆ ಮಜ್ಜಿಗೆ ಆದರೆ ಈಕ್ವಲ್ ಅಮೌಂಟ್ ಆಫ್ ಮಜ್ಜಿಗೆ ಮತ್ತು ತೆಂಗಿನಕಾಯಿಯ ಅರಪ್ಪನ್ನು ಹಾಕಿ ಮಿಕ್ಸ್ ಮಾಡೋದು. ಮಜ್ಜಿಗೆ ಹುಳಿ ಇದ್ದರೆ ರುಚಿ ನೋಡಿಕೊಂಡು ಹಾಕಿ, ತುಂಬ ಹುಳಿ ಆದರೆ ತಿನ್ನಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಅದಾದಮೇಲೆ ಚೆಂದ ಮಿಕ್ಸ್ ಮಾಡಿ, ಬೇಕಿದ್ದರೆ ಸ್ವಲ್ಪ ಉಪ್ಪು ಸೇರಿಸಿ ಟೇಸ್ಟ್ ನೋಡಿಕೊಂಡು ಇದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಕುದಿಲಿಕ್ಕೆ ಬಿಡಿ. ಯಾವುದೇ ಕಾರಣಕ್ಕೂ ಮಜ್ಜಿಗೆ ಹುಳಿ ಸಂಪೂರ್ಣವಾಗಿ ಕುದಿಬಾರ್ದು, ಅದು ಸ್ವಲ್ಪ ಉಬ್ಬಿ ಬರೋದು. ಅದು ಕುದಿಲಿಕ್ಕೆ ಆಗುವಾಗ ಅದಕ್ಕೆ ಹಸಿಮೆಣಸನ್ನು ಹಾಕಿ ನೋಡಿ, ಇವಾಗ ಒಂಥರ ಉಬ್ಬಿ ಬಂದಿದೆ. ಇಷ್ಟಾದರೆ ಸಾಕು. ಮಜ್ಜಿಗೆ ಹುಳಿ ಯಾವುದೇ ಕಾರಣಕ್ಕೂ ಕುದಿಬಾರ್ದು. ಕುದಿದ್ರೆ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಆಯುರ್ವೇದ ಹೇಳ್ತದೆ. ಕೊನೆಗೆ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಮೆಂತೆಕಾಳು, ಸ್ವಲ್ಪ ಸಾಸಿವೆ, ಕೆಂಪು ಮೆಣಸು, ಹಾಗೆ ಅದು ಚಿಟ್ಪಿಟಿ ಆದಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಒಂದು ಗರಂ ಒಗ್ಗರಣೆ ಕೊಡಿ. ಇವಾಗ ಮಜ್ಜಿಗೆ ಹುಳಿ ರೆಡಿ ಆಯಿತು ನೋಡಿ. ಈಗ ಮೂರನೇ ರೆಸಿಪಿ ಮಾಡುವ ಕುಂಬಳಕಾಯಿ ಓಡಿನ ಪಲ್ಯ. ಇದು ಕೂಡ ಡೀಟೇಲ್ ರೆಸಿಪಿ ಹಾಕಿದ್ದೇನೆ. ಉದ್ದಕ್ಕೆ ಮತ್ತು ಅಡ್ಡಕ್ಕೆ ಚಂದಕ್ಕೆ ಕಟ್ ಮಾಡಬೇಕು. ಇದು ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಕು, ಆದ ಕಾರಣ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಬೇಕು. ತುಂಬ ಹೊತ್ತು ಬೇಕು ಬೇಯಲಿಕ್ಕೆ, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ದೇವಸ್ಥಾನದಲ್ಲಿ ಈ ಪಲ್ಯಗಳನ್ನು ಯೂಶ್ವಲಿ ಮಾಡ್ತಾರೆ, ದಕ್ಷಿಣ ಕನ್ನಡ, ಕಾಸರಗೋಡು ಭಾಗ, ಪುತ್ತೂರು ಭಾಗಗಳಲ್ಲಿ ತುಂಬ ಟೇಸ್ಟಾಗಿ ಬರುತ್ತೆ. ತುಂಬ ಸಿಂಪಲ್ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿದ ಮೇಲೆ ಅದಕ್ಕೆ ಬೇಯಲಿಕ್ಕೆ ತಕ್ಕಷ್ಟು ನೀರು ಹಾಕಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕಿದರೂ ಏನಾಗೋದಿಲ್ಲ. ಚಂದ ಬೇಯಿಸಬೇಕು. ಬೇಯಿಸಲಿಕ್ಕೆ ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಮೆಣಸಿನ ಹುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಬೆಲ್ಲ ಎಲ್ಲ ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಸಂಪೂರ್ಣವಾಗಿ ಬೇಯಿಸಿ ನೋಡಿ. ಬೆಂದ ಮೇಲೆ ಹೇಗಾಗ್ತದೆ ಅಂತ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ತೆಂಗಿನಕಾಯಿ ತುರಿಯನ್ನು ಹಾಕಿ ಮೇಲಿನಿಂದ ಮತ್ತು ಚಂದ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಈ ಥರ ಬಿಡಿ. ಅದು ತೆಂಗಿನಕಾಯಿ ಬೇಗ ಹಾಳಾಗತ್ತಲ್ವ, ಸೊ ಅದು ಕೂಡ ಸರಿಯಾಗಿ ಬಿಸಿ ಆಗಬೇಕು. ಅಷ್ಟೊತ್ತು ಚಂದ ಮಿಕ್ಸ್ ಮಾಡಬೇಕು. ಅದಾದಮೇಲೆ ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆಯನ್ನು ಕೊಡಬೇಕು. ಉದ್ದಿನ ಬೇಳೆ ಹಾಕಿದ್ದೀನಿ ನೋಡಿ, 2 ಸ್ಪೂನು, 1 ಸ್ಪೂನು ಸಾಸಿವೆ, ಕೆಂಪು ಮೆಣಸು ಎಲ್ಲ ಹಾಕಿ ಚಂದವಾಗಿ ಒಗ್ಗರಣೆಯನ್ನು ಕೊಡಬೇಕು. ಅದು ಸಿಡಿದ ಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಒಂದು ಗರಂ ಒಗ್ಗರಣೆ ಕೊಟ್ಟರೆ ಪಲ್ಯನೂ ರೆಡಿ ಆಯಿತು. ಒಂದು ಕುಂಬಳಕಾಯಿಯಿಂದ ಝೀರೋ ವೇಸ್ಟ್ ಮಾಡಿ 3 ಹೊತ್ತಿನ ಅಡಿಗೆ ರೆಡಿ ಆಯಿತು. Thank you so much for watching this video. Love you, bye bye, take care. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.